ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ನೋಡೋದನ್ನ. ಅದಕ್ಕಿಂತ ಮುಂಚೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೌಡಿಗಳ ಜೊತೆ ಮಾತಾಡ್ತಾ ಇದ್ದ ವಿಜಯಾಂಬಿಕಾ ಹಿಂದೆ ವೀರೇಂದ್ರ ಬಂದು ಅವಳ ಮಾತನ್ನ ಕೇಳಿಸ್ಕೊಂಡಿರ್ತಾನೆ. ಯಾರನ್ನ ಸುಮ್ಮನೆ ಬಿಡಬೇಡ ಅಂತ ಹೇಳ್ತಿದ್ಯಾ ಅಂತ ಪ್ರಶ್ನೆ ಮಾಡಿದಾಗ ಒಂದು ಕ್ಷಣ ವಿಜಯಾಂಬಿಕಾಗೆ ಗಾಬರಿ ಆಗತ್ತೆ. ಆದರೂ ಅವಳು ದಂಗಾಗದೆ, ಗೆಳತಿನ ಮದುವೆಗೆ ಬರಿಬೇಕು, ತಪ್ಪಿಸ್ಕೊಂಡ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಿದ್ದೆ, ಗೆಳತಿ ಹತ್ರ ಮಾತಾಡ್ತಿದ್ದೆ ಅಂತ ಹೇಳಿ ಪರಿಸ್ಥಿತಿಯನ್ನ ತಿಳಿಗೊಳಿಸೋ ಪ್ರಯತ್ನ ಮಾಡ್ತಾಳೆ. ಈ ಕಡೆ ಶ್ರೀವಲ್ಲಿಗೆ ಅರಿಶಿನ ಶಾಸ್ತ್ರದ ಖುಷಿಯಲ್ಲಿ ಇರ್ತಾಳೆ. ಶ್ರಾವಣಿ ಮಾತ್ರ ಮನಸ್ಸಿಲ್ಲದ ಮನಸ್ಸಿಂದಾನೇ ಅರಿಶಿನ ಶಾಸ್ತ್ರದಲ್ಲಿ ಭಾಗಿಯಾಗಿರ್ತಾಳೆ. ಶ್ರಾವಣಿಗೆ ಖುಷಿಯಾಗಬೇಕು, ಮೇಡಮ್ ತುಂಬಾ ಖುಷಿ ಖುಷಿಯಾಗಿಯೇ ಇರಬೇಕು ಅನ್ನೋ ಕಾರಣಕ್ಕೆ ಸುಬ್ಬು ಶ್ರಾವಣಿಗೋಸ್ಕರ ಒಂದು ಸರ್ಪ್ರೈಸ್ ಕೂಡ ರೆಡಿ ಮಾಡಿರ್ತಾನೆ. ಆ ಸರ್ಪ್ರೈಸ್ ನೋಡಿದ ತಕ್ಷಣ ಶ್ರಾವಣಿಗೆ ಇದ್ದ ಬೇಜಾರೆಲ್ಲ ಮಾಯ ಆಗಿ ಅವಳ ಮುಖದಲ್ಲಿ ನಗು ಮೂಡುತ್ತೆ. ಶ್ರಾವಣಿಯ ಬಾಲ್ಯದ ಗೆಳತಿ ಗಗಳನನ್ನ ಅವಳ ಅರಿಶಿನ ಶಾಸ್ತ್ರಕ್ಕೆ ಕರೆದಿರ್ತಾನೆ ಸುಬ್ಬು. ಬೇಸರದಲ್ಲಿ ಇದ್ದ ಶ್ರಾವಣಿ ತನ್ನ ಅರಿಶಿನ ಶಾಸ್ತ್ರದಲ್ಲಿ ಎಷ್ಟೋ ವರ್ಷಗಳ ನಂತರ ತನ್ನ ಬಾಲ್ಯದ ಗೆಳತಿಯ ಗಗಳನನ್ನ ನೋಡಿ ಅವಳು ಅವಳಿಗಿದ್ದ ಬೇಜಾರನ್ನೆಲ್ಲ ಮರೆತು ಖುಷಿ ಪಡ್ತಾಳೆ. ಶ್ರಾವಣಿ ಅರಿಶಿನ ಶಾಸ್ತ್ರದಲ್ಲಿ ಬಂದು ಹಾಡಿ ಕುಂದು ಕುಪ್ಪಳಿಸಿ ಹೋಗ್ತಾಳೆ ಗಗನ. ಮನೆಯಲ್ಲಿ ತನ್ನ ಮದುವೆದೇ ಅರಿಶಿನ ಶಾಸ್ತ್ರ ನಡೀತಾ ಇದ್ರೂ ಕೂಡ ಮೊಮ್ಮಗಳ ಮುಖದಲ್ಲಿ ಒಂದಿಷ್ಟು ಖುಷಿ ಇಲ್ಲದೆ ಇರೋದನ್ನ ಅಜ್ಜಿ ಗಮನಿಸಿರ್ತಾರೆ. ಶ್ರಾವಣಿ ಹತ್ರ ಬಂದು, ನಿನ್ಗೆ ಇದೇ ಕೊನೆ ಅವಕಾಶ, ಈಗಲೂ ನೀನು ನಿನ್ನ ಪ್ರೀತಿನ ಹೇಳ್ಕೊಂಡಿಲ್ಲ ಅಂದ್ರೆ ಇನ್ನು ಕಾಲ ಮಿಂಚ್ ಹೋಗುತ್ತೆ, ನಿನ್ ಪ್ರೀತಿ ನಿನ್ ಕೈ ತಪ್ಪು ಹೋಗುತ್ತೆ, ಇನ್ನಾದ್ರೂ ಒಂದ್ಸಲ ಯೋಚನೆ ಮಾಡು. ಅದೇನ್ ಸುಬ್ಬು ಮುಂದೆ ಹೇಳ್ಬೇಕು ಅನ್ಕೊಂಡಿದ್ಯೋ ನಿನ್ ಪ್ರೀತಿ ವಿಚಾರನ ಸುಬ್ಬುಗೆ ಹೇಳು ಅಂತ ಶ್ರಾವಣಿನ ಕಳಿಸ್ತಾರೆ. ಶ್ರಾವಣಿ ಕೂಡ ಸುಬ್ಬು ಹತ್ರ ಒಂದು ತನ್ನ ಪ್ರೀತಿನ ಹೇಳೇ ಬಿಡಬೇಕು ಅಂತ ನಿರ್ಧಾರ ಮಾಡಿಕೊಂಡು ಸುಬ್ಬುನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಸುಬ್ಬುನ ದೂರ ಕರ್ಕೊಂಡು ಬಂದು, ಶ್ರಾವಣಿ, ನಾನು ನಿನ್ನ ಜೊತೆ ಒಂದು ಮುಖ್ಯವಾದ ವಿಷಯ ಹೇಳಬೇಕು, ಆದರೆ ಆ ಮಾತನ್ನ ಕೇಳಿಸ್ಕೊಂಡ್ಮೇಲೆ ನೀನು ಕೋಪ ಮಾಡ್ಕೋಬಾರ್ದು, ನನ್ನನ್ನು ದೂರ ಮಾಡಬಾರ್ದು ಅಂತ ಹೇಳ್ತಾಳೆ. ನಾನು ಮಾತಾಡೋವರೆಗೂ ನಿನ್ನ ಮಧ್ಯದಲ್ಲಿ ಏನೂ ಮಾತಾಡಬಾರ್ದು, ನಾನು ಮಾತಾಡೋದನ್ನ ಪೂರ್ತಿಯಾಗಿ ಕೇಳಿಸ್ಕೊ ಸುಬ್ಬು ಅಂತಾನು ಹೇಳ್ತಾಳೆ. ಆರಂಭದಲ್ಲಿ ಮೇಡಮ್ ಯಾಕೆ ಇಷ್ಟೊಂದು ಒಗಟಾಗಿ ಮಾತಾಡ್ತಾ ಇದ್ದಾರೆ ಅಂತ ಸುಬ್ಬುಗೆ ಅರ್ಥ ಆಗೋದಿಲ್ಲ. ಗೊಂದಲದಲ್ಲೇ ಇರ್ತಾನೆ ಸುಬ್ಬು. ಶ್ರಾವಣಿ ಸುಬ್ಬು ಹತ್ರ ಬಂದು, ಎಂಥ ಸಂದರ್ಭದಲ್ಲೂ ನನ್ನ ಜೊತೆ ಇರ್ತೀನಿ, ನನ್ನ ಬಿಟ್ಟು ಹೋಗಲ್ಲ ಅಂತ ಮಾತು ಕೊಡು ಅಂತ ಕೇಳ್ತಾಳೆ. ಶ್ರಾವಣಿ ಕೈ ಮೇಲೆ ಸುಬ್ಬು ಕೈ ಇಡಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ಸುರೇಂದ್ರ ಬಂದು ಶ್ರಾವಣಿ ಅಂತ ಕರೀತಾರೆ. ಅವಳನ್ನ ಅಲ್ಲಿಂದ ಕರ್ಕೊಂಡು ಅರಿಶಿನ ಶಾಸ್ತ್ರ ನಡೆಯೋ ಜಾಗಕ್ಕೆ ಹೋಗ್ತಾರೆ. ಎಲ್ಲರೂ ಶ್ರಾವಣಿಗೆ ಅರಿಶಿನ ಹಚ್ಚಿದ ಮೇಲೆ ಶ್ರಾವಣಿ ಸುಬ್ಬು ಹತ್ರ, ಸುಬ್ಬು ನೀನ್ ನನಗೆ ಅರಿಶಿನ ಹಚ್ಚಲ್ವಾ ಅಂತ ಪ್ರಶ್ನೆ ಮಾಡ್ತಾಳೆ. ಎಲ್ಲರೂ ಶಾಕಾಗಿ ಅವಳನ್ನೇ ನೋಡ್ತಾ ಇರ್ತಾರೆ.
ಶ್ರಾವಣಿ ಸುಬ್ಬು ಕೈಯಿಂದ ಅರಿಶಿನ ಹಚ್ಕೊಳ್ತಾಳ
ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.
ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.